ಕಡೂರು ಕ್ಷೇತ್ರದ ಮಾಜಿ ಶಾಸಕ Y.S.V.ದತ್ತಾರವರ ಎಪ್ಪತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಯಿತು. ಜನನ ದೈವೇಚ್ಛೆ, ಜೀವನ ನಮ್ಮಿಚ್ಛೆ ಎಂಬ ಎರಡು ದಿನಗಳ ಈ ಪಯಣದಲ್ಲಿ ನಾವು ಜಗತ್ತಿಗೆ ಏನು ಕೊಡುತ್ತೇವೋ ಅದು ಹಿಂತಿರುಗಿ ಬರುತ್ತೆ ಎಂದೇಳಲು ಕಾರಣವಿಷ್ಟೇ. ಕಡೂರು ಕ್ಷೇತ್ರದ ಮಾಜಿ ಶಾಸಕರಾದ Y.S.V.ದತ್ತಾರವರ ಗುಣ ನಡತೆಗಳೇ ಸಾಕ್ಷಿ. ಶಾಸಕರಾಗಿ ಬರುವ ಹಿಂದಿನ ದಿನಗಳಲ್ಲಿ ಅವರು ಕಡೂರು ಕ್ಷೇತ್ರದ ಜನರಿಗೆ ತೋರುತ್ತಿದ್ದ ಪ್ರೀತಿ ವಿಶ್ವಾಸಗಳೇ ಅವರನ್ನು ಶಾಸಕರನ್ನಾಗಿ ಮಾಡಿತು. ಅವರು ಜನರ ಮೇಲೆ ತೋರುತ್ತಿದ್ದ ಪ್ರೀತಿ ವಿಶ್ವಾಸಗಳಿಂದ ಪ್ರಭಾವಿತ ಅಭಿಮಾನಿಗಳಾದ ಹಾಸನ ಹಾಲು ಒಕ್ಕೂಟದ ನಿರ್ದೇಶಕ ಬಿದ್ರೆ ಜಗದೀಶ್, ಪ್ರೇಮ್ ಕುಮಾರ್, ಚಂದನ್, ಮಂಜು ಮಚ್ಚೇರಿ, ಹರ್ಷಿತ್ ರವರು Y.S.V.ದತ್ತಾರವರ ಎಪ್ಪತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಕಡೂರು ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಇಂದು ಹಣ್ಣು ಹಂಪಲು ವಿತರಿಸಿದರು.
La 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 la.